Hi friends, Nutri ಎಕ್ಸ್ಪರ್ಟ್ಗೆ ಸ್ವಾಗತ. ನಾನು ರಿಜಿಸ್ಟರ್ಡ್ ಕ್ಲಿನಿಕಲ್ ಡಯಟಿಷಿಯನ್ Nirmala. ನಿನ್ನೆ ಧಾರವಾಡದಲ್ಲಿ ನಡೆದಂಥ ಒಂದು ಇನ್ಸಿಡೆಂಟು ನನ್ನನ್ನು ತುಂಬಾ ಬೇಜಾರಾಗೋ ಥರ ಮಾಡ್ತು. ಆಕೆಗೆ ಜಸ್ಟ್ 26 ವರ್ಷ, MSc graduate, UPSC ಅಂದರೆ ಕಲೆಕ್ಟರ್ ಆಗಬೇಕು ಅಂತ ಬಹಳ ಕನಸು ಕಟ್ಕೊಂಡು ಸ್ಟಡಿ ಮಾಡ್ತಾಯಿದ್ಲು. ಮನೇಲಿ ಇದ್ದಕ್ಕಿದ್ದಂಗೆ ಕುಸಿದು ಬೀಳ್ತಾಳೆ. ಪೇರೆಂಟ್ಸ್ ಅನ್ಕೊಂತಾರೆ ಏನೋ ವೀಕ್ನೆಸ್ ಇರ್ಬೋದು ಅಂತ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ತೋರಿಸಿದ್ರೆ ಅಲ್ಲಿ ಅವ್ರು ಹೇಳ್ತಾರೆ ಈಕೆಗೆ ಹೃದಯಾಘಾತ ಆಗಿದೆ ಅಂತ. ಎಷ್ಟು ಶಾಕಿಂಗ್ ನ್ಯೂಸ್ ಅಲ್ವಾ? ಅವ್ರ ಪೇರೆಂಟ್ಸ್ ಪರಿಸ್ಥಿತಿ ನೆನೆಸ್ಕೊಂಡ್ರೆ ನನಗೆ ತುಂಬಾ ಬೇಜಾರಾಗ್ತಿದೆ. ಈ ಹೃದಯಾಘಾತ ಅನ್ನೋದು ಈಗೊಂದು ಕಳೆದ 3-4 ವರ್ಷದಿಂದ ದೊಡ್ಡ ಸೆಲೆಬ್ರಿಟಿಗಳಿಂದ ಹಿಡಿದು serial actors, comedian, IT employee, students, even high school ಮಕ್ಕಳನ್ನು ಕೂಡ ಬಿಡ್ತಾ ಇಲ್ಲ. ಇವತ್ತು ನಾನು ಈ ವಿಡಿಯೋನ ಮಾಡ್ತಿರೋ ಉದ್ದೇಶ ನಿಮ್ಮನ್ನು ಹೆದರ್ಸೋದಕ್ಕಲ್ಲ, ಅದ್ರ ಬದಲಿಗೆ ನಾವು ಎಜುಕೇಟ್ ಆದರೆ ಖಂಡಿತ ನಮ್ಮ ಹೃದಯನ ನಾವು ಕಾಪಾಡ್ಕೋಬಹುದು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೃದಯಾಘಾತಕ್ಕೆ ಕಾರಣಗಳೇನು, ಹೃದಯಾಘಾತ ಆಗೋದಕ್ಕಿಂತ ಮುಂಚೆ ನಮ್ಮ ದೇಹ ಯಾವುದೆಲ್ಲ ಮುನ್ಸೂಚನೆಯನ್ನು ಕೊಡುತ್ತೆ ಮತ್ತು ಅದನ್ನು ನಾವು ಹೇಗೆ ಅರ್ಥ ಮಾಡ್ಕೋಬೇಕು, ಹಾಗೇನೆ ನಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿನ ಹೇಗೆ ನಾವು ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಮುಂದೊಂದು ದಿವಸ ಆಗುವಂಥ ಇಂಥ ಅನಾಹುತ ಘಟನೆಗಳನ್ನು ನಾವು ಹೇಗೆ ತಪ್ಪಿಸ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮರಿದಿರಾ ಇವತ್ತಿನ ಈ ವಿಡಿಯೋನ ನೀವು ಪೂರ್ತಿ ನೋಡಿ. ಹಾಗೇನೆ ನಿಮಗೆ ತುಂಬಾ ಇಷ್ಟವಾಗಿರುವಂಥ ನಿಮ್ಮ ಫ್ರೆಂಡ್ಸ್ ಆಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗ್ಬೋದು, ಈ ವಿಡಿಯೋನ ಅವರೊಂದಿಗೆ ಶೇರ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇತ್ತೀಚೆಗೆ ಇಷ್ಟು ಚಿಕ್ಕ ವಯಸ್ಸಲ್ಲಿ heart attack ಬರೋದಕ್ಕೆ ಮುಖ್ಯ ಕಾರಣ ಏನು ಗೊತ್ತಾ? ಸ್ಟ್ರೆಸ್, ಅಂದರೆ ಒತ್ತಡ. ಅದು ನೀವು ಮಾಡುವಂಥ ಕೆಲಸದಿಂದಾಗಿರಬಹುದು, ಅಥವಾ ಡೆಡ್ಲೈನ್ಸ್ ಆಗಿರಬಹುದು, EMIs ಆಗಿರ್ಬೋದು, ಆಫೀಸ್ ಪಾಲಿಟಿಕ್ಸ್ ಆಗಿರ್ಬೋದು, ಅಥವಾ ನೀವು ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಯಾರನ್ನೋ ನೋಡಿ ನನ್ನ ಜೀವನ ಆ ಥರ ಇಲ್ವಲ್ಲ ಅಂತ ಕೊರಗೋದು ಕೂಡ ಒಂದು ಥರ ಸ್ಟ್ರೆಸ್ಸೇ. ಈ ಥರ ನೀವು ಯಾವಾಗಲೂ ಕಂಟಿನ್ಯೂಸ್ ಆಗಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ವರ್ಷಗಳ ಗಟ್ಟಲೆ ಸ್ಟ್ರೆಸ್ಸಲ್ಲೇ ಇದ್ದರೆ ಏನಾಗುತ್ತೆ, ನಿಮ್ಮ ಹೃದಯ ಕೂಡ ಡ್ಯಾಮೇಜ್ ಆಗುತ್ತೆ. ಅದ್ರ ಜೊತೆಗೆ ಹೃದಯದ ರಕ್ತನಾಳಗಳ ಮೇಲೆ ಒತ್ತಡ ಹೆಚ್ಚಾಗಿ BP ಜಾಸ್ತಿ ಆಗುತ್ತೆ. ಆಂಗ್ಸೈಟಿಯಿಂದ ಏನಾಗುತ್ತೆ, ಈ ರಕ್ತನಾಳಗಳು ಡ್ಯಾಮೇಜ್ ಆಗೋದು ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಸೊ ನೀವು ಯಾವಾಗ ತುಂಬ ಸ್ಟ್ರೆಸ್ಸಲ್ಲಿರ್ತೀರೋ ಆಗ ನಿಮ್ಮ ದೇಹದಲ್ಲಿ ಕಾರ್ಟಿಸಾಲ್ ಅನ್ನೋಂಥ ಹಾರ್ಮೋನು ಬಿಡುಗಡೆ ಆಗುತ್ತೆ. ಈ ಹಾರ್ಮೋನ್ ಏನು ಮಾಡುತ್ತೆ, ನಿಮ್ಮ ರಕ್ತದ ಒತ್ತಡನ ಜಾಸ್ತಿ ಮಾಡ್ತಾ ಮಾಡ್ತಾ ಹೃದಯದ ಕೆಲಸದ ಮೇಲೆ ಹೆಚ್ಚು ಪ್ರಭಾವನ ಬೀರುತ್ತೆ. ಸೊ ಹಾಗಾಗಿ ಅತಿಯಾದ ಒತ್ತಡ ಕೂಡ ಈ ಹೃದಯಾಘಾತಕ್ಕೆ ಪ್ರಮುಖ ಕಾರಣ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಮುಖ್ಯ ಕಾರಣ ಯಾವುದು ಗೊತ್ತಾ? ನೀವು ತಗೊಳ್ಳೋ ಅಂತಹ ಆಹಾರದಲ್ಲಿ ಅತಿಯಾದಂತಹ ಜಂಕ್ ಫುಡ್ಸ್ ಇದ್ದರೆ, ಅಥವಾ ನೀವು ಫಾಲೋ ಮಾಡುವಂತಹ ಆಹಾರ ಪದ್ಧತಿ, ಅಂದರೆ ಕೆಲವರು ಬೇಗ ವೆಯ್ಟ್ ಕಡಿಮೆ ಆಗಬೇಕು ಅಂತ ಯಾವ್ಯಾವುದೋ ಕ್ರ್ಯಾಶ್ ಡಯಟ್ಸು ಜಸ್ಟ್ ಯಾರೋ ಒಬ್ರು ಏನೋ ಹೇಳಿದ್ರು ಅಂತ ಫಾಲೋ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಈಗಂತೂ ಅದು ತುಂಬಾ ಟ್ರೆಂಡಿ ಆಗಿಬಿಟ್ಟಿದೆ. ಆ ಪರ್ಸನ್ನು ನಿಜವಾಗ್ಲೂ ಸರ್ಟಿಫೈಡು ನ್ಯೂಟ್ರಿಷನಿಸ್ಟಾ, ಡಯಟಿಷನಾ ಅಥವಾ ಡಾಕ್ಟ್ರಾ ಏನೂ ನೋಡೋದಿಲ್ಲ. ಅಥವಾ ಅವ್ರು ಹೇಳ್ತಿರೋದು ವರ್ಕ್ ಆಗುತ್ತಾ, ಅದು ಎಷ್ಟು ಸೈಂಟಿಫಿಕ್ ಆಗಿ ನಿಜವಾಗಿ ಫಾಲೋ ಮಾಡ್ಬೋದು, ಏನನ್ನೂ ಯೋಚನೆ ಮಾಡೋದಿಲ್ಲ. ಈಗ ಯಾರೋ ಒಬ್ಬರು ಒಂದು 10 kg ಸಣ್ಣ ಆದರೂ ನಾಳೆ ತಗೋ ನಾನು 10 kg ಸಣ್ಣ ಆಗಬೇಕು ಅಂತ ರಾಂಗ್ ಡಯಟ್ನ ಫಾಲೋ ಮಾಡೋದು. ಸೊ ನೀವು ಯಾವಾಗ ಕ್ರ್ಯಾಶ್ ಡಯಟ್ನ ಫಾಲೋ ಮಾಡ್ತೀರೋ ಅಲ್ಲಿ ಎನರ್ಜಿ ಅನ್ನೋದು ತುಂಬಾ ಜಾಸ್ತಿ ಕಡಿಮೆ ಆಗುತ್ತೆ. ಇದು ಡೈರೆಕ್ಟಾಗಿ ನಿಮ್ಮ ಮೆಟಬಾಲಿಕ್ ರೇಟ್ ಅಂತ ಇರುತ್ತೆ. ಅಂದರೆ ನಮ್ಮ ಇಡೀ ದೇಹದಲ್ಲಿರುವಂತಹ ಆರ್ಗನ್ಸು ಕೆಲಸ ಮಾಡೋದಕ್ಕೆ ಇಂತಿಷ್ಟು ಕ್ಯಾಲ್ರಿ ಅನ್ನೋದು ಬೇಕೇ ಬೇಕು. ನೀವು ಆ ಕ್ಯಾಲ್ರೀಸ್ನ ಕೊಡಲಿಲ್ಲ ಅಂತಂದರೆ ನಿಮಗೆ ಅದು ಕೂಡ ಒಂದು ಥರ ಸ್ಟ್ರೆಸ್ಸು. ನಿಮ್ಮ ಹೃದಯದ ಮೇಲೆ ಹಾಗೆಯೇ ನಿಮ್ಮ ದೇಹದ ಪ್ರತಿಯೊಂದು ಆರ್ಗನ್ ಮೇಲೆ ಕೂಡ ಒತ್ತಡ ಅನ್ನೋದು ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಮಾಡುವಂತಹ ಆಹಾರದ ಬದಲಿಗೆ ನೀವು ಯಾವಾಗ ಅತಿಯಾಗಿ ಹೊರಗಡೆ ಊಟ ಮಾಡ್ತೀರಾ ಅಥವಾ ನೀವು ತುಂಬಾ ಈ ಆನ್ಲೈನ್ ಫುಡ್ನ ಆರ್ಡ್ರ್ ಮಾಡಿ ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ಅದನ್ನೇ ನೀವು ವಾರಗಟ್ಟಲೆ ತಿಂತಾ ಇದ್ದರೆ ಅದರಿಂದಾಗಿ ಫ್ಯಾಟು ಮತ್ತು ಕಾರ್ಬೋಹೈಡ್ರೇಟ್ ಹೆಚ್ಚಾಗೋದ್ರಿಂದ ಶುಗರು ಜಾಸ್ತಿಯಾಗಿ ನಿಮ್ಮ ಬಾಡಿಯಲ್ಲಿ ಇನ್ಫ್ಲಮೇಷನ್ ಕೂಡ ಜಾಸ್ತಿ ಆಗುತ್ತೆ. ಈ ಇನ್ಫ್ಲಮೇಷನ್ ಜಾಸ್ತಿ ಆದಾಗ ಕೂಡ ನಿಮಗೆ ಹೃದಯದ ಮೇಲೆ ತುಂಬಾ ಕೆಟ್ಟ ಪರಿಣಾಮನ ಬೀರುತ್ತೆ. ಈ ಥರ ಅನ್ಹೆಲ್ದಿ ಈಟಿಂಗ್ ಪ್ರಾಕ್ಟೀಸ್ನ ನೀವೇನಾದರೂ ಫಾಲೋ ಮಾಡ್ತಿದ್ರೆ ಇವತ್ತೇ ಅದನ್ನು ಬಿಡಿ. ಇಲ್ಲ ಅಂತಂದರೆ ಮುಂದೊಂದು ದಿವಸ ನಿಮ್ಮ ಹೃದಯ ಇದಕ್ಕೆಲ್ಲದಕ್ಕೂ ಬೆಲೆನ ಕೊಡಬೇಕಾಗುತ್ತೆ. ಇನ್ನು ಮೂರನೇ ಕಾರಣ ಫಿಸಿಕಲಿ ಇನ್ಯಾಕ್ಟಿವ್, ಅಂದರೆ ಒಂದೇ ಕಡೆ ಕೂತಿರೋದು. ಈಗಂತೂ ಎಲ್ಲ ವರ್ಕ್ ಫ್ರಮ್ ಹೋಮು, ಇಲ್ಲ ಅಂತಂದರೆ ಡೆಸ್ಕ್ ಜಾಬ್ನೇ ಹೆಚ್ಚು ಪ್ರಿಫರ್ ಮಾಡ್ತಾರೆ. ಸೊ ಯಾವಾಗಲೂ ಒಂದು 8ರಿಂದ 10 ಗಂಟೆ ಒಂದೇ ಕಡೆ ಕೂತಿರೋದು, ಮತ್ತು ಯಾವುದೇ ಥರದ ಫಿಸಿಕಲ್ ಆ್ಯಕ್ಟಿವಿಟಿ ಅಥವಾ ಎಕ್ಸಸೈಸ್ ಇಲ್ದಿರೋದು, ಏನೇ ಬೇಕಾದರೂ ಎಲ್ಲನೂ ಆನ್ಲೈನಲ್ಲಿ ತರಿಸ್ಕೊಳೋದು, ಈ ಥರ ನೀವು ಯಾವಾಗಲೂ ಫಿಸಿಕಲಿ ಇನ್ಯಾಕ್ಟಿವ್ ಆಗಿ ಇದ್ದಾಗ ದೇಹದಲ್ಲಿ ಎಲಾಸ್ಟಿಸಿಟಿ ಅಂತ ಇರುತ್ತೆ ನಮ್ಮ ಮಸಲ್ಸ್ಗೆ, ಅದು ದಿನಕ್ಕೆ ದಿನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ನಿಮ್ಮ ಮಸಲ್ಸ್ ಕೂಡ ಕಡಿಮೆ ಆಗಿ ಆ ಜಾಗನ ಫ್ಯಾಟು ತುಂಬುತ್ತಾ ಹೋಗುತ್ತೆ. ಇದರಿಂದಾಗಿ ಏನಾಗುತ್ತೆ, ನಿಮಗೆ ವೆಯ್ಟ್ ಗೇನ್ ಕೂಡ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ದೇಹದಲ್ಲಿ ನಡಿಬೇಕಾಗಿರುವಂತಹ ನಾರ್ಮಲ್ ಕ್ರಿಯೆ ಅಂದರೆ ನಾರ್ಮಲ್ ಫಂಕ್ಷನ್ ಕೂಡ ಸ್ಲೋ ಡೌನ್ ಆಗ್ತಾ ಬರುತ್ತೆ. ಒಂದು ಮಿಷಿನ್ ಕೂಡ ರೆಸ್ಟ್ ಸರಿಯಾಗಿ ಕೊಡಲಿಲ್ಲ ಅಂತಂದರೆ ಕೆಲಸ ಮಾಡೋದನ್ನು ನಿಲ್ಲಿಸುತ್ತೆ. ನಿಮ್ಮ ಹೃದಯ ನಿಮ್ಮ ಕೊನೆ ಉಸಿರಿರೋವರೆಗೂ ಕೆಲಸ ಮಾಡಬೇಕಾಗಿರುವಂತಹ ಒಂದು ಮಿಷಿನು. ಸೊ ಅದಕ್ಕೂ ಕೂಡ ಒಂದು ರೆಸ್ಟ್ ಅನ್ನೋದು ಖಂಡಿತ ಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ಮೂಮೆಂಟ್ ಅಂದರೆ ನಿಮ್ಮ ಹೃದಯ ಕೇಳುವಂತಹ ಫಿಸಿಕಲ್ ಆ್ಯಕ್ಟಿವಿಟಿ ಕೂಡ ನೀವು ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇನ್ನು ನಾಲ್ಕನೆಯ ಮುಖ್ಯ ಕಾರಣ ಯಾವುದು ಗೊತ್ತಾ? ವೀಕೆಂಡ್ಸ್ ಅಂದಿದ ತಕ್ಷಣ ಏನು ಮಾಡ್ತಾರೆ, ಓ ಪಾರ್ಟಿ ಮಾಡೋಣ, ಇಲ್ಲ ಅಂತಂದರೆ ಸ್ಮೋಕಿಂಗು, ಆಲ್ಕೋಹಾಲು ಅಥವಾ ಬೇರೆ ಯಾವುದೋ ಡ್ರಗ್ ಅಬ್ಯೂಸ್ ಮಾಡ್ಕೊಳ್ಳುವಂಥದ್ದು, ಈ ಥರ ಕಾರಣಗಳಿಂದಾಗಿ ಕೂಡ ಹೃದಯದಲ್ಲಿ ಹಲವಾರು ಬದಲಾವಣೆಗಳು ಆಗುತ್ತೆ. ಸೊ ನೀವು ದಿವಸಕ್ಕೆ ಒಂದು ಸಿಗರೇಟ್ ಸೇದ್ತಿರೋ, 10 ಸಿಗರೇಟ್ ಸೇದ್ತಿರೋ, ನಿಮ್ಮ ಹೃದಯ ಅದನ್ನು ಕೇಳೋದಿಲ್ಲ. ನೀವು ಸೇದೋ ಒಂದು ಸಿಗರೇಟ್ ಕೂಡ ನಿಮ್ಮ ಹೃದಯದ ಆರ್ಟರೀಸ್ ಅಂದರೆ ರಕ್ತನಾಳಗಳನ್ನು ಬ್ಲಾಕ್ ಮಾಡುತ್ತಾ ಹೋಗುತ್ತೆ. ನೀವು ವೀಕೆಂಡಲ್ಲಿ ತೊಗೊಳ್ಳುವಂತಹ ಪಾರ್ಟೀಸು ಅದು ಒಂದು ಪೆಗ್ಗು ಆಲ್ಕೋಹಾಲ್ ಆದರೂ ಆಗಿರಬಹುದು, ಅಥವಾ ಒಂದು ದೊಡ್ಡ ಕೇಕು, ಪೇಸ್ಟ್ರೀಸು, ಅಥವಾ ನೈಟು ಡಿನ್ನರ್ ಆದರೂ ಆಗಿರಬಹುದು, ಇವೆಲ್ಲನೂ ನಿಮ್ಮ ಹೃದಯದ ಮೇಲೆ ಕೆಟ್ಟ ಪರಿಣಾಮನ ಬೀರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಥರದ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ದೇಹ ನಿಮಗೆ ಏನನ್ನು ಹೇಳ್ತಾ ಇದೆ, ನಿಮ್ಮ ದೇಹ ನಿಮ್ಮಿಂದ ಏನನ್ನು ಕೇಳ್ತಾ ಇದೆ, ಅದನ್ನು ತಿಳ್ಕೊಂಡು ಅದನ್ನು ಫಾಲೋ ಮಾಡಿ.
ಇನ್ನು ಐದನೆಯದು ತುಂಬಾ ಮುಖ್ಯ, ಫ್ಯಾಮಿಲಿ ಹಿಸ್ಟ್ರಿ. ಹೌದು, ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದ್ರೂ ಆಲ್ರೆಡಿ ಅಬ್ನಾರ್ಮಲ್ ಕೊಲೆಸ್ಟ್ರಾಲ್ ಲೆವೆಲ್ಸ್ ಇದ್ದರೆ ಅಥವಾ heart attack ಅನ್ನೋದು ಬಹಳ ಜನರಲ್ಲಿ ಕಾಮನ್ ಆಗಿದ್ದರೆ ಅದು ಒಂದು ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ. ಸೊ ನಿಮ್ಮ ಮನೇಲಿ ಯಾರಿಗಾದ್ರೂ ಡಯಾಬಿಟೀಸ್ ಇದ್ರೂ, heart ಪ್ರಾಬ್ಲಮ್ ಇದ್ದರು, ಕಿಡ್ನಿ ಪ್ರಾಬ್ಲಮ್ ಇದ್ದರು, ಸೊ ಈ ಥರ ಏನಾದರೂ ಇದ್ದಾಗ ನಿಮಗೂ ಕೂಡ ಆ ರಿಸ್ಕ್ ಫ್ಯಾಕ್ಟರ್ ಅನ್ನೋದು ಜೀನ್ಸಲ್ಲಿ ಅಂದರೆ ಜೆನೆಟಿಕಲಿ ನಿಮಗೂ ಟ್ರಾನ್ಸ್ಫರ್ ಆಗಿರುತ್ತೆ. ಸೊ ಅಂಥವರು ಖಂಡಿತ ಅವರ ಆರೋಗ್ಯದ ಬಗ್ಗೆ ಗಮನ ಕೊಡಲೇಬೇಕು. ಕೊನೆಯದಾಗಿ ಬಹಳನೇ ಮುಖ್ಯವಾದಂಥ ಕಾರಣ ಯಾವುದು ಅಂತಂದರೆ, ಈ ಕೋವಿಡ್ ಬಂದ ಆದಮೇಲೆ ಕೆಲವರಲ್ಲಿ ಈ ಇನ್ಫ್ಲಮೇಷನ್ ಅಂದರೆ ಕೋವಿಡ್ನಿಂದಾಗಿ ಸ್ವಲ್ಪ ಈ ಇನ್ಫ್ಲಮೇಷನ್ ಅನ್ನೋದು ಅವರ ಬಾಡಿಯಲ್ಲಿ ಹಾಗೆ ಉಳಿದಿರುತ್ತೆ. ಸೊ ಇದು ಕೂಡ ಒಂದು ಕಾರಣ ಇರ್ಬೋದು ಈ ಥರ ಚಿಕ್ಕ ವಯಸ್ಸಿನಲ್ಲಿಯೇ ಹೃದಯಾಘಾತ ಆಗೋದಕ್ಕೆ ಅಂತ ಕೆಲವು ವರದಿಗಳನ್ನು ನಾನು ನ್ಯೂಸ್ ಪೇಪರಲ್ಲಿ ಮತ್ತು ಕೆಲವು ಸೈನ್ಸ್ ರಿಲೇಟೆಡ್ ವೆಬ್ಸೈಟ್ಸಲ್ಲಿ ನೋಡಿದ್ದೀನಿ. ಸೊ ನಿಮಗೇನಾದರೂ ಮುಂಚೆ ಕೋವಿಡ್ ಬಂದಿದ್ದರೆ ನಿಮಗೂ ಕೂಡ ಸ್ವಲ್ಪ ಮಟ್ಟಿಗೆ ರಿಸ್ಕ್ ಅನ್ನೋದು ಇದ್ದೇ ಇರುತ್ತೆ. ಸೊ ಹಾಗಾಗಿ ನೀವು ಕೂಡ ನಿಮ್ಮ ದೇಹದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು, ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಹಾಗೆಯೇ ರಕ್ತ ಪರೀಕ್ಷೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಇದಿಷ್ಟನ್ನು ನೀವು ಫಾಲೋ ಮಾಡಿದಾಗ ನಿಮ್ಮ ದೇಹದಲ್ಲಿ ಆಗ್ತಿರೋ ಬದಲಾವಣೆ ಮತ್ತು ಅದಕ್ಕೆ ಸರಿಯಾಗಿ ಹೊಂದುವಂತಹ ಜೀವನ ಶೈಲಿನ ಅಳವಡಿಸ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಹಾಗಾದರೆ ನಮಗೆ ಎಷ್ಟು ರಿಸ್ಕ್ ಇದೆ ಅನ್ನೋದನ್ನು ಹೇಗೆ ತಿಳ್ಕೊಳ್ಳೋದು? ಸೊ ನಮ್ಮ ದೇಹದಲ್ಲಿ ಯಾವಾಗ ಈ ಥರ ಡ್ಯಾಮೇಜಸ್ಸು ಶುರುವಾಗುತ್ತೋ ಆಗ ನಿಧಾನಕ್ಕೆ ಕೆಲವು ವಾರ್ನಿಂಗ್ ಸೈನ್ಸ್ ಅನ್ನೋದು ನಮಗೆ ನಮ್ಮ ದೇಹ ಕೊಡುತ್ತೆ. ಅದು ತುಂಬ ಸತಿ ನಾವು ಇದನ್ನು ಜನರಲೈಸ್ಡ್ ವೀಕ್ನೆಸ್ಸು ಅಥವಾ ಓ ಇದೇನು ದಿವಸ ಆಗುವಂಥದ್ದೇ ಅಂತ ಹೇಳಿಬಿಟ್ಟು ನಾವು ಅದನ್ನು ಅವಾಯ್ಡ್ ಮಾಡ್ತಿರ್ತೀವಿ. ಸೊ ನೆಕ್ಸ್ಟ್ ಟೈಮು ನಾನು ಹೇಳುವಂಥ ಈ ಥರದ ಲಕ್ಷಣಗಳು ಏನಾದರೂ ಇದ್ದಲ್ಲಿ ಅಥವಾ ನಿಮಗೇನಾದರೂ ಅನುಭವಕ್ಕೆ ಬಂದರೆ ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ಗೂಗಲ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಮೊದಲು ಒಂದು ಒಳ್ಳೆಯ ಡಾಕ್ಟರ್ ಹತ್ರ ಪರೀಕ್ಷೆ ಮಾಡಿಸ್ಕೊಳ್ಳಿ. ಯಾವುದು ಮೂಲ ಸೈನ್ಸ್ ಅಥವಾ ಮುನ್ಸೂಚನೆ ಅಂತಂದರೆ, ಮೊದಲನೇದು ನಿಮಗೆ ತುಂಬಾ ಎದೆಯಲ್ಲಿ ಬಿಗಿತ ಅನಿಸೋದು, ಅಂದರೆ ಚೆಸ್ಟ್ ಟೈಟ್ನೆಸ್ ಆಗಿರಬಹುದು, ಅಥವಾ ಲೆಫ್ಟ್ ಶೋಲ್ಡರಲ್ಲಿ ಅಥವಾ ಲೆಫ್ಟ್ ಫುಲ್ ಬಾಡಿ ಪಾರ್ಟ್ ನಿಮಗೆ ಸ್ವಲ್ಪ ಪೇಯ್ನ್ ಅಂತ ಅನಿಸೋದು ಅಥವಾ ಟೈಟ್ ಅಂತ ಅನಿಸೋದು, ಒಂದೊಂದು ಸತಿ ಇದ್ದಕ್ಕಿದ್ದಂಗೆ ಜುಮ್ ಅಂತ ಅನಿಸೋದು, ಈ ಥರ ಏನಾದರೂ ಲಕ್ಷಣ ಕಂಡು ಬಂದಲ್ಲಿ ಅದು ಮೊದಲನೇ ವಾರ್ನಿಂಗ್ ಸೈನ್. ಇನ್ನು ಎರಡನೇ ವಾರ್ನಿಂಗ್ ಸೈನ್ ಅಂತಂದರೆ, ನೀವು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೂ ಏದು ಉಸಿರು ಬಿಡೋದು ಅಥವಾ ನಿಮಗೆ ಉಸಿರಾಟ ಮಾಡಲಿಕ್ಕೆ ಕಷ್ಟ ಆಗ್ತಿರುತ್ತೆ. ಸೊ ನಿಮಗೆ ಉಸಿರಾಟ ಕಷ್ಟ ಆಗ್ತಿದೆ ಅಂತಂದರೆ ಅದು ಎರಡನೇ ವಾರ್ನಿಂಗ್ ಸೈನ್. ಇನ್ನು ಮೂರನೇ ವಾರ್ನಿಂಗ್ ಸೈನ್ ಏನಂತಂದರೆ ತುಂಬಾ ಸುಸ್ತಾಗೋದು. ನೀವು ಬೆಳಿಗ್ಗೆ ಎದ್ದಾಗ ಕೂಡ ನಿಮಗೆ ಸುಸ್ತು ಅನ್ನಿಸ್ತಿರುತ್ತೆ, ರಾತ್ರಿ ಚೆನ್ನಾಗೇ ನಿದ್ದೆ ಮಾಡಿರ್ತೀರ, ಬಟ್ ಆದರೂ ಸುಸ್ತು ಅನಿಸ್ತಿರುತ್ತೆ. ಮನೇಲಿ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೂ ನಿಮ್ಗೆ ಯಾಕೋ ಸುಸ್ತು ಸುಸ್ತು ಅನ್ನಿಸ್ತಾನೆ ಇರುತ್ತೆ. ಸೊ ನಿಮಗೇನಾದರೂ ಈ ಥರ ಏನೂ ಮಾಡ್ದಿರಾ ಅಥವಾ ಕಾರಣನೇ ಇಲ್ದಿರಾ ಸುಸ್ತಾಗ್ತಿದೆ ಅಂತಂದರೆ ಅದು ಕೂಡ ನಿಮ್ಮ ದೇಹದಲ್ಲಿ ಆಗ್ತಿರೋ ಒಂದು ಬದಲಾವಣೆಯ ಮುನ್ಸೂಚನೆ.
ಮತ್ತು ತುಂಬಾ ಬೆವರೋದು, ಕಾರಣನೇ ಇರೋದಿಲ್ಲ, ನೀವು ಒಂದೇ ಕಡೆ ಕೂತಿರ್ತೀರ, ಇದ್ದಕ್ಕಿದ್ದಂಗೆ ಹೆಚ್ಚು ಬೆವರ್ತಿರ್ತೀರ. ಸೊ ಈ ಥರ ಅನ್ಎಕ್ಸ್ಪ್ಲೇನ್ಡ್ ಸ್ವೆಟ್ಟಿಂಗ್ ಏನಾದರೂ ಆಗ್ತಿದ್ರೆ ಅದರಿಂದ ಕೂಡ ನಿಮ್ಮ ದೇಹದಲ್ಲಿ ಹಲವಾರು ಹಾರ್ಮೋನುಗಳ ಬದಲಾವಣೆ ಆಗ್ತಿದೆ ಅಂತ ಅರ್ಥ. ಇದ್ರ ಜೊತೆಗೆ ನಿಮಗೇನಾದ್ರೂ ತುಂಬಾ ತಲೆ ಸುತ್ತೋದು, ಇದ್ದಕ್ಕಿದ್ದಂಗೆ ಬ್ಲ್ಯಾಂಕ್ ಆಗಿ ಅನಿಸೋದು, ಅಂದರೆ ಕಣ್ಣು ಬ್ಲ್ಯಾಕ್ಔಟ್ ಆಗೋದು, ಕಣ್ಣು ಕಾಣಿಸ್ದೇ ಇರೋದು, ಅಥವಾ ಇದ್ದಕ್ಕಿದ್ದಂಗೆ ಕಣ್ಣು ಮಂಜಾಗೋದು, ಅಥವಾ ಇದ್ದಕ್ಕಿದ್ದಂಗೆ ನಿಮಗೆ ಕಿವಿಯಲ್ಲಿ ಏನಾದರೂ ಕುಯ್ಯಿ ಅನ್ನೋ ಸೌಂಡ್ ಕೇಳಿಸೋದು, ಈ ಥರ ಏನಾದ್ರೂ ಅನ್ಯೂಶುವಲ್ ಆಗಿರುವಂತಹ ಅನುಭವಗಳು ಆಗ್ತಿದ್ರೆ ದಯವಿಟ್ಟು ಮೊದಲು ಒಬ್ಬರು ಒಳ್ಳೆಯ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳಿ. ಸೊ ಇದನ್ನೆಲ್ಲ ನೀವು ಡಾಕ್ಟರ್ ಹತ್ರ ಎಕ್ಸ್ಪ್ಲೇನ್ ಮಾಡಿದ್ರೆ ಅವರು ಡೀಟೇಲಾಗಿ ನಿಮ್ಮನ್ನು ಎಕ್ಸಾಮಿನ್ ಮಾಡಿ ಯಾವ ಯಾವ ರಕ್ತ ಪರೀಕ್ಷೆಗಳನ್ನು ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ಸೊ ಆ ರಕ್ತ ಪರೀಕ್ಷೆಗಳನ್ನು ಮಾಡಿಸ್ಕೊಂಡಾಗ ನಿಮ್ಮ ದೇಹದಲ್ಲಿ ಆಗ್ತಿರೋ ಬದಲಾವಣೆಗಳು ನಿಮಗೆ ಗೊತ್ತಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮರಿದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಇಲ್ಲಿ ತೋರಿಸ್ತಾ ಇರುವಂತಹ ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಷನ್ನ ನೀವು ಆನ್ ಮಾಡಿ. ಇದರಿಂದಾಗಿ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಿಮ್ಮ ಹೃದಯ ನಿಮಗೋಸ್ಕರ ಬಡಿಬೇಕು ಅಂತಂದರೆ ನೀವು ಅದಕ್ಕಿಷ್ಟ ಆಗೋ ಥರ ನಿಮ್ಮ ಜೀವನ ಶೈಲಿನ ಬದಲಾಯಿಸ್ಕೋಬೇಕು. ಹಾಗಾದರೆ ಏನು ಮಾಡಬೇಕು? ಮೊದಲನೆಯದು, ನಿಮ್ಮ ಊಟ ಮತ್ತು ತಿಂಡಿ ಬಗ್ಗೆ ಹೆಚ್ಚು ಗಮನ ಕೊಡಿ. ನೀವು ತಗೊಳ್ಳುವಂಥ ಆಹಾರದಲ್ಲಿ ಹೆಚ್ಚು ನಾರಿನಾಂಶ, ಹೆಚ್ಚು ಪೊಟ್ಯಾಷಿಯಮ್ಮು, ಹಾಗೆಯೇ ಹೆಚ್ಚು ಹಣ್ಣು ತರಕಾರಿಗಳು ಇರಬೇಕು. ಈ ಸಿಂಪಲ್ ಕಾರ್ಬೋಹೈಡ್ರೇಟ್ ಅಂತೀವಲ್ಲ, ಅಂದರೆ ಮೈದಾ ಬೇಸ್ಡ್ ಐಟಮ್ಸ್ ಆಗಿರ್ಬೋದು, ಪಿಜ್ಜಾಸು, ಬರ್ಗರ್ಸು, ಹೊರಗಡೆ ಸಿಗುವಂಥ ಆಹಾರ, ಬೇಕ್ರಿ ಐಟಮ್ಸು, ಅಥವಾ ತುಂಬ ಆಯಿಲ್ ಇರುವಂಥ ಚಿಪ್ಸು, ಫ್ರೆಂಚ್ ಫ್ರೈಸ್ ಆಗಿರಬಹುದು, ಈ ಕಬಾಬ್ಸು, ಹೊರಗಡೆ ಸಿಗುವಂತಹ ನಾನ್ ವೆಜಿಟೇರಿಯನ್ ಫುಡ್ಡು, ಇದೆಲ್ಲದನ್ನು ಆದಷ್ಟು ಲಿಮಿಟ್ ಮಾಡಿ. ಇದರಿಂದ ಏನಾಗುತ್ತೆ, ನಿಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಅನ್ನೋದು ಹೆಚ್ಚಿಗೆ ಆಗೋದಿಲ್ಲ. ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಲಿಲ್ಲ ಅಂದರೆ ನಿಮ್ಮ ರಕ್ತನಾಳಗಳು ಬ್ಲಾಕ್ ಆಗೋದಿಲ್ಲ. ನೀವು ಹೆಚ್ಚು ತರಕಾರಿನ ತಗೊಳ್ಳೋದ್ರಿಂದ ಅದರಲ್ಲಿರುವಂತಹ ನಾರು ನಿಮ್ಮ ದೇಹದಲ್ಲಿ ಉಪಯೋಗ ಮಾಡದೇ ಇರುವಂತಹ ಈ ಕೊಲೆಸ್ಟ್ರಾಲ್ ಅಂದರೆ ಈ ಕೊಬ್ಬು ಏನಿದೆ ಅದನ್ನು ಹೊರಗಡೆಗೆ ಕಳಿಸೋ ಕೆಲಸ ಮಾಡುತ್ತೆ. ಮತ್ತು ನೀವು ಹೆಚ್ಚು ಮನೆ ಆಹಾರನ ತಗೊಳ್ಳೋದ್ರಿಂದ ಅದು ಮೊದಲನೇದು ಹೈಜಿನಿಕ್ ಆಗಿರುತ್ತೆ, ಎರಡನೇದು ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಮ್ಮ ಮನೆಯವರು ನೀವು ಆರೋಗ್ಯವಾಗಿರಬೇಕು ಅಂತ ತಾನೇ ಕ್ಲೀನಾಗಿ ಅಡುಗೆ ಮಾಡ್ತಾರೆ. ಸೊ ಆ ಥರ ಇದ್ದಾಗ ನೀವು ಯಾಕೆ ಹೊರಗಡೆ ಊಟ ಮಾಡೋಕ್ಕೆ ಹೋಗ್ತೀರಾ? ಸೊ ಆದಷ್ಟು ಮನೆ ಊಟನೇ ನೀವು ಪ್ರಿಫರ್ ಮಾಡಿ. ನೀವು ಒಂದು ಅಟ್ಲೀಸ್ಟ್ 30 ನಿಮಿಷನಾದ್ರೂ ವಾಕಿಂಗ್ ಆಗಲಿ, ಎಕ್ಸಸೈಸ್ ಆಗಲಿ, ರನ್ನಿಂಗ್ ಆಗಲಿ, ಸ್ವಿಮ್ಮಿಂಗ್ ಆಗಲಿ, ಸೈಕ್ಲಿಂಗ್ ಆಗಲಿ, ಯಾವುದಾದ್ರೂ ಒಂದು ವಾರದಲ್ಲಿ ಅಟ್ಲೀಸ್ಟ್ 5 ದಿವಸನಾದರೂ ನೀವು ಮಾಡಲೇಬೇಕು. ನೀವೇನಾದ್ರೂ ಡೆಸ್ಕ್ ಜಾಬಲ್ಲಿದ್ದರೆ, ಅಂದರೆ 8 ಗಂಟೆಗಳ ಕಾಲ ಕಂಟಿನ್ಯೂಸ್ ಆಗಿ ಕೂತ್ಕೊಂಡೇ ಮಾಡುವಂತಹ ಕೆಲಸ ಮಾಡೋರಾಗಿದ್ದರೆ, ಕೂತ್ಕೊಂಡಿರೋ ಜಾಗದಲ್ಲಿ ಚೇರಲ್ಲೇ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆಗೆ ಒಂದು ಸತಿ ಈ ಚೇರು ಫ್ಲೆಕ್ಸಿಬಲ್ ಎಕ್ಸಸೈಸಸ್ ಅಂತ ಬರುತ್ತೆ. ಅಂದರೆ ನಾವು ಚಿಕ್ಕವರಿದ್ದಾಗ ನಮಗೆ ಸ್ಕೂಲಲ್ಲಿ PT sir ಹೇಳ್ಕೊಡ್ತಾ ಇದ್ರಲ್ವ, ಕೈಕಾಲು ಕೆಳಗೆ ಮೇಲೆ ಮಾಡೋದು, ಮತ್ತು ಕೆಲವು ಸಿಂಪಲ್ ಈ ಕಡೆ ಆ ಕಡೆ ಬೆಂಡ್ ಆಗೋದು, ಈ ಥರದ ಚೇರ್ ಎಕ್ಸಸೈಸಸ್ನ ಮಾಡಿ. ಸಾಧ್ಯ ಆದರೆ ಒಂದು 5 ನಿಮಿಷ ಒಂದು ರೌಂಡ್ ವಾಕ್ ಮಾಡ್ಕೊಂಡು ಬನ್ನಿ. ಸೊ ಈ ಥರ ನೀವು ನಿಮ್ಮ ಜಾಗದಿಂದ ಅಟ್ಲೀಸ್ಟ್ ಒಂದು 5 ನಿಮಿಷ ಎದ್ದು ಒಂದು 5 ನಿಮಿಷ ನಡ್ಕೊಂಡು ಬಂದರೂ ಕೂಡ ನಿಮ್ಮ ಆರೋಗ್ಯದಲ್ಲಿ ಎಷ್ಟೊಂದು ಇಂಪ್ರೂವ್ಮೆಂಟ್ ಆಗುತ್ತೆ. ಅದ್ರ ಜೊತೆಗೆ ನೀವು ಈ ಥರದ ಎಕ್ಸಸೈಸಸ್ ಮಾಡೋದ್ರಿಂದ ನೀವು ಮೆಂಟಲಿ ಕೂಡ ರಿಲ್ಯಾಕ್ಸ್ ಆಗ್ತೀರಾ. ಎರಡನೇದು, ನಿಮ್ಮ ಕ್ಯಾಲರೀಸ್ ಬರ್ನ್ ಮಾಡೋ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಹಾಗೆಯೇ ರಕ್ತ ಸಂಚಾರ ಕೂಡ ತುಂಬಾ ಈಸಿ ಆಗುತ್ತೆ. ಇದರಿಂದಾಗಿ ನಿಮ್ಮ ರಕ್ತದಲ್ಲಿರುವಂತಹ ಕೊಲೆಸ್ಟ್ರಾಲ್ ಅನ್ನೋದು ಕೂಡ ಸರ್ಕ್ಯುಲೇಷನ್ನು ಈಸಿಯಾಗಿ, ಅನ್ವಾಂಟೆಡ್ ಕೊಲೆಸ್ಟ್ರಾಲ್ ಅನ್ನೋದು ಕೂಡ ನಿಮ್ಮ ದೇಹದಿಂದ ನಾರಿನ ಮುಖಾಂತರ ಹೊರಗಡೆ ಹೋಗೋದಕ್ಕೂ ಸಹಾಯ ಆಗುತ್ತೆ. ಸೊ ನೆಕ್ಸ್ಟ್ ಟೈಮು ಖಂಡಿತ ಅಟ್ಲೀಸ್ಟ್ ವಾರದಲ್ಲಿ 5 ದಿವಸನಾದ್ರೂ ಎಕ್ಸಸೈಸ್ ಮಾಡ್ತೀರಲ್ಲ. ನಿಮಗೆ ಯಾವ ಥರದ ಎಕ್ಸಸೈಸ್ ಇಷ್ಟ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ತುಂಬಾ ಜಾಸ್ತಿ ಸೋಷಿಯಲ್ ಮೀಡಿಯಾ ಅಡಿಕ್ಟ್ ಆಗಿದ್ರೆ ಆದಷ್ಟು ಅದನ್ನು ಕೂಡ ಲಿಮಿಟ್ ಮಾಡಿ. ಯಾಕೆಂದರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಟೈಮ್ನ ಕಳೀತಿರೋ ನೀವು ಅಷ್ಟು ಮೆಂಟಲಿ ಸ್ಟ್ರೆಸ್ಗೆ ಒಳಗಾಗ್ತೀರಾ. ಅದ್ರ ಜೊತೆಗೆ ನೀವು ಫಿಸಿಕಲಿ ಕೂಡ ಇನ್ಯಾಕ್ಟಿವ್ ಆಗ್ತೀರಾ. ಮೂರನೇದು ತುಂಬಾ ಇಂಪಾರ್ಟೆಂಟ್ ಯಾವ್ದು ಗೊತ್ತಾ? ಒಂದು ಮಗು ನಿದ್ದೆ ಮಾಡುತ್ತಲ್ಲ, ಆ ಥರ ನೀವು ಕೂಡ ನಿದ್ದೆ ಮಾಡೋದು. ತುಂಬಾ ಸ್ಲೀಪ್ ಡಿಸ್ಟರ್ಬೆನ್ಸ್ ಇದ್ದರೆ ಅದನ್ನು ಮೊದಲಿಗೆ ಸರಿ ಮಾಡ್ಕೊಳ್ಳಿ. ಒಂದು ಫಿಕ್ಸ್ಡ್ ಸ್ಲೀಪಿಂಗ್ ಟೈಮ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಏಳೋದಕ್ಕೆ ನೀವು ಅಲಾರಾಮ್ ಇಟ್ಕೊಳ್ಳೋ ಬದಲಿಗೆ ನೀವು ಮಲಗೋದು ಟೈಮ್ಗೆ ಅಲಾರಾಮ್ನ ಇಟ್ಕೊಳ್ಳಿ. ಸೊ ಈ ಟೈಮ್ಗೆ ನಾನು ಮಲ್ಕೋಬೇಕು ಅಂತ ಆಟೋಮೆಟಿಕ್ಕಾಗಿ ನಿಮ್ಮ ಬಾಡಿನೇ ನಿಮ್ಮನ್ನು ಬೆಳಗ್ಗೆ 5 ಗಂಟೆ 6 ಗಂಟೆಗೆ ಎಬ್ಸುತ್ತೆ. ನೀವು ಆದಷ್ಟು ರಾತ್ರಿ 10, 10:30 ಅಷ್ಟೊತ್ತಿಗೆ ಮಲ್ಕೊಂಡ್ರೆ ಬೆಳಗ್ಗೆ ನೀವು 6 ಗಂಟೆಗೆ ಎದ್ದಾಗ ನಿಮಗೆ ದಿನ ಪೂರ್ತಿ ನಿಮಗೆ ಟೈಮ್ ಸಿಗುತ್ತೆ. ಇದರಿಂದಾಗಿ ನೀವು ದಿನ ಪೂರ್ತಿ ಮಾಡಬೇಕಾಗಿರುವಂತಹ ಕೆಲಸಕ್ಕೂ ಕೂಡ ಟೈಮ್ ಸಿಗುತ್ತೆ. ಸೊ ಈ ಥರ ನೀವು ನಿಮ್ಮ ಮಲಗುವ ಅಭ್ಯಾಸನ ಸರಿಯಾಗಿ ನೀವು ರೂಢಿಸ್ಕೊಂಡ್ರೆ ಇದರಿಂದಾಗಿ ಕೂಡ ನಿಮ್ಮ ಆರೋಗ್ಯದಲ್ಲಿ ಬಹಳನೇ ಸುಧಾರಣೆ ಕಾಣಿಸುತ್ತೆ. ಯಾಕಂದರೆ ನೀವು ಚೆನ್ನಾಗಿ ನಿದ್ದೆ ಮಾಡಲಿಲ್ಲ ಅಂದರೆ ನಾ ಹೇಳ್ದಂಗೆ ಕಾರ್ಟಿಸಾಲ್ ಅನ್ನೋಂಥ ಹಾರ್ಮೋನು ಹೆಚ್ಚಾಗುತ್ತೆ. ಸೊ ರಾತ್ರಿ ಹೊತ್ತು ತುಂಬ ಹೊತ್ತು ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬಲ್ಲಾಗಲಿ ಟೈಮ್ನ ಸ್ಪೆಂಡ್ ಮಾಡಬೇಡಿ. 1 ಅವರ್ ಮುಂಚೆ ನಿಮ್ಮ ಎಲ್ಲ ಮೊಬೈಲ್ನ ಮತ್ತು ಲ್ಯಾಪ್ಟಾಪ್ನ ಟಿವಿನ ಆಫ್ ಮಾಡಿ ಒಂದು ಒಳ್ಳೆ ಬುಕ್ಕನ್ನ ಓದೋದು ಅಥವಾ ಒಂದು ಒಳ್ಳೆಯ ಒಂದು 10-15 ನಿಮಿಷದ ವಾಕಿಂಗು, ಮ್ಯೂಸಿಕ್ ಕೇಳೋದು, ಈ ಥರದ್ದು ಏನಾದರೂ ಒಂದು ಅಭ್ಯಾಸನ ರೂಢಿಸ್ಕೊಳ್ಳಿ. ಇದರಿಂದಾಗಿ ನಿಮಗೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಸೊ ಮರಿದಿರ 8 ಗಂಟೆಗಳ ನಿದ್ದೆನ ನೀವು ಕಂಪ್ಲೀಟ್ ಮಾಡಲೇಬೇಕು. ಇನ್ನು ಕೊನೆಯದಾಗಿ ಮೆಂಟಲ್ ಹೆಲ್ತ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟು. ಇವತ್ತಿನ ಈ ಸೋಷಿಯಲ್ ಮೀಡಿಯಾ ಜಗತ್ತಲ್ಲಿ ನಮ್ಮನ್ನು ನಾವು ಹಲವಾರು ಸತಿ ಹಲವಾರು ಜನರ ಜೊತೆಗೆ ಕಂಪೇರ್ ಮಾಡ್ಕೋತೀವಿ. ಸೊ ನೀವು ನೋಡೋದೆಲ್ಲನೂ ನಿಜ ಇರೋದಿಲ್ಲ. ಅವರು ಆ ಥರ ಆದರು, ಈ ಥರ ಆದರು, ಅವ್ರು ಅದು ತೊಗೊಂಡ್ರು, ಇದು ತೊಗೊಂಡ್ರು, ಅವ್ರಿಗಿಷ್ಟು ಯೂಟ್ಯೂಬಲ್ಲಿ ದುಡ್ಡು ಬಂತು. ಖಂಡಿತ ಇದರಲ್ಲಿ ಅಟ್ಲೀಸ್ಟ್ ಒಂದು 75% ಅಷ್ಟು ನಿಜ ಇರೋದೇ ಇಲ್ಲ. ಸೊ ಆದಷ್ಟು ನಿಮಗೇನಾದರೂ ದುಃಖ ಆದರೆ ಇನ್ನೊಬ್ಬರ ಜೊತೆ ಮಾತಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಸೊ ಇರೋದ್ರಲ್ಲೇ ಆದಷ್ಟು ನಿಮ್ಮ ನೆಮ್ಮದಿಯನ್ನು ಕಾಣ್ಕೊಳ್ಳಿ, ನಗೋದನ್ನು ಕಲೀರಿ, ನಗಿಸೋದನ್ನು ಕಲೀರಿ. ಸೊ ಈ ಥರ ನೀವು ನಿಮ್ಮ ಜೀವನವನ್ನು ಅರಿತುಕೊಂಡು ನಿಮಗೆ ಏನು ಸಿಕ್ಕಿದೆ ಅದರಲ್ಲಿ ಖುಷಿಯಾಗಿ ನೀವು ನಿಮ್ಮ ಜೀವನನ ಸಾಗಿಸ. ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಬೆಳೆಸಿರೋದು ನಿಮ್ಮನ್ನು 20-30 ವರ್ಷದಲ್ಲಿ ಕಳ್ಕೊಳ್ಳೋದಕ್ಕಲ್ಲ ಅಲ್ವಾ? ಹಾಗೆಯೇ ಇವತ್ತು ನೀವು ಏನಾದರೂ ಮದುವೆ ಆಗಿದ್ದರೆ ನಿಮ್ಮ ಲೈಫ್ ಪಾರ್ಟ್ನರು ನಿಮ್ಮನ್ನು ಮದುವೆ ಆಗಿರೋದು ಅವರು ಜೀವನ ಪೂರ್ತಿ ಸಂತೋಷವಾಗಿ ನಿಮ್ಮ ಜೊತೆ ಇರಬೇಕು ಅಂತ ಅಲ್ವಾ? ಸೊ ಅದೆಲ್ಲನೂ ನಿಜ ಆಗಬೇಕು ಅಂದರೆ ನೀವು ನಿಮ್ಮ ಜೀವನ ಶೈಲಿನ, ಆಹಾರ ವಿಧಾನನ, ಮಲಗುವ ವಿಧಾನನ ಕಂಪ್ಲೀಟಾಗಿ ಚೇಂಜ್ ಮಾಡಿಕೊಳ್ಳೇಬೇಕು. ಸೊ ಇದನ್ನು ಚೇಂಜ್ ಮಾಡಿಕೊಂಡಾಗ ಅಷ್ಟೇ ನಿಮ್ಮ ಆರೋಗ್ಯ ಸುಧಾರಣೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇದು ತುಂಬಾ ಇಂಪಾರ್ಟೆಂಟು ಬ್ಲಡ್ ಟೆಸ್ಟು. ಹೌದು, ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸತಿನಾದರೂ ಕಂಪ್ಲೀಟ್ ಬಾಡಿ ಚೆಕಪ್ನ ಮಾಡಿಸ್ಕೊಳ್ಳಿ. ಸೊ ನನಗೆ ಬರೀ ಈಗ 25 ವರ್ಷ, ನಾನು ಯಾಕೆ ಚೆಕಪ್ ಮಾಡಿಸ್ಕೋಬೇಕು, ನನಗೆ ಇವಾಗ ಬರೀ 30 ವರ್ಷ, ನಾನು ಯಾಕೆ ಚೆಕಪ್ ಮಾಡಿಸ್ಕೋಬೇಕು ಅಂತ ಖಂಡಿತ ಇರಬೇಡಿ. ಒಂದು ಸತಿ ನೀವು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡಾಗ ನಿಮಗೆ ಎಲ್ಲ ರಿಪೋರ್ಟ್ ನಾರ್ಮಲ್ ಇದ್ದರೆ ನೀವು ವರ್ಷಕ್ಕೆ ಒಂದು ಸತಿ ಟೆಸ್ಟ್ ಮಾಡಿಸ್ಕೊಂಡ್ರೂ ಆಗುತ್ತೆ. ಅದೇ ನಿಮ್ಗೆ ಏನಾದರೂ ಯಾವುದಾದ್ರೂ ಒಂದು ಅಬ್ನಾರ್ಮಲ್ ಇದ್ದರೆ ಅಥವಾ ಔಟ್ ಆಫ್ the range ಇದ್ದರೆ ಅದನ್ನು ನೀವು ಸರಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ಟೈಮ್ ಸಿಗುತ್ತೆ. ಸೊ ಅದನ್ನು ನೀವು ಸರಿ ಮಾಡಿಕೊಂಡಾಗ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟು ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆನ ಮಾಡ್ಕೊಂಡಿದ್ದೀರಾ ಅಂತ. ಸೊ ಮರೀದಿರ ಬ್ಲಡ್ ಟೆಸ್ಟ್ ಅನ್ನೋದನ್ನು ಖಂಡಿತ ನೀವು ಮಾಡಿಸ್ಕೊಳ್ಳೇಬೇಕು. ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇವತ್ತು ನಾನು ತಿಳಿಸಿರುವಂತಹ ಈ ಅಭ್ಯಾಸಗಳಲ್ಲಿ ಯಾವ ಒಂದು ಅಭ್ಯಾಸನ ನೀವು ಇವತ್ತಿಂದ ಫಾಲೋ ಮಾಡಬೇಕು ಅಂತಿದ್ದೀರಾ ಅಂತ. ಹಾಗೆಯೇ ನಿಮಗೆ ಬೇರೆ ಯಾವುದಾದ್ರೂ ಹೆಲ್ತ್ ರಿಲೇಟೆಡ್ ವೀಡಿಯೋಸು ಅಥವಾ ರೆಸಿಪೀಸ್ ಬೇಕಂದರೆ ಮರೀದಿರ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದರ ರಿಲೇಟೆಡ್ ವೀಡಿಯೋಸ್ನ ನಿಮಗೋಸ್ಕರ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇನ್ಫಾರ್ಮೇಷನ್ ಹಾಗೆಯೇ ಒಳ್ಳೊಳ್ಳೆ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.